ಹೌದು, ಕೇವಲ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಲ್ಯಾಪ್ಟಾಪ್ ಸಿಗ್ತಾ ಇದೆ. ಈ ಲ್ಯಾಪ್ಟಾಪ್ನ ಜೊತೆಗೆ ಒಂದು ಒರಿಜಿನಲ್ ಅಡಾಪ್ಟರ್ ಬರ್ತಾ ಇದೆ. ಜೊತೆಗೆ ಒಂದು ಸಾವಿರದ ಐನೂರು ರೂಪಾಯಿ ವರ್ತ್ ಇರತಕ್ಕಂಥ ಒಂದು ಲ್ಯಾಪ್ಟಾಪ್ ಬ್ಯಾಗ್ ಸಹಿತ ಫ್ರೀ ಆಫ್ ಕಾಸ್ಟ್ ಆಗಿ ಕೊಡ್- ಕೊಡ್ತಾ ಇದ್ದಾರೆ. ಈ ಆಫರ್ ಕೇವಲ ಇದೇ ಬರುವ ಒಂದು ಮೂವತ್ತೊಂದನೇ ತಾರೀಕಿನವರೆಗೂ ಮಾತ್ರ ಇರುತ್ತೆ. ಸೊ ಅದು ಯುಗಾದಿ ಬಂಪರ್ ಆಫರ್ ಅಂತ ಹೇಳ್ಬೋದು. ಈ ಒಂದು ಆಫರ್ಗಳನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಮಲ್ಲಿ credit card E M I option ಸಹಿತ ಇದೆ. ನೇರವಾಗಿ ನಮ್ಮ ಆಫೀಸ್ಗೆ ವಿಸಿಟ್ ಮಾಡಿ. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಒಂದು ಸ್ಟೋರ್ Location ಕೊಟ್ಟಿರ್ತೀನಿ. ದಾವಣಗೆರೆಯಲ್ಲಿ ನಮ್ಮ ಆಫೀಸ್ ಇದೆ. ವಿಸಿಟ್ ಮಾಡಿ. ಕ್ರೆಡಿಟ್ ಕಾರ್ಡ್ ಇ ಎಮ್ ಐ ಮೂಲಕ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಗಳು ಇರುವಂಥದ್ದು. ಹೌದು, ಅತಿ ಕಡಿಮೆ ಬೆಲೆಗೆ ನಿಮಗೆ ಲ್ಯಾಪ್ಟಾಪ್ ಸಿಗ್ತಾ ಇದೆ. ತುಂಬ ಜನ ನನ್ನ ಪೇರೆಂಟ್ಸ್ ಕೇಳ್ತಾ ಇದ್ರಿ, ನನ್ನ ಮಗಳಿಗೆ ಅಥವಾ ಮಗನಿಗೆ ಒಂದು ಲ್ಯಾಪ್ಟಾಪ್ ಕೊಡಿಸ್ಬೇಕು, ಹತ್ತು ಸಾವಿರ ರೂಪಾಯಿದಲ್ಲಿ ಒಂದು ಲ್ಯಾಪ್ಟಾಪ್ ನಿಮ್ಮಲ್ಲಿ ಸಿಗುತ್ತಾ ಅಂತ ಕೇಳ್ತಾ ಇದ್ರಿ. ಹತ್ತು ಸಾವಿರ ರೂಪಾಯಿ ಅಲ್ಲ, ಹತ್ತು ಸಾವಿರ ರೂಪಾಯಿ ಒಳಗಡೆನೇ ಸಿಗ್ತಾ ಇದೆ. ಹೌದು, ಕೇವಲ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಲ್ಯಾಪ್ಟಾಪ್ ಸಿಗ್ತಾ ಇದೆ. ಈ ಲ್ಯಾಪ್ಟಾಪ್ನ ಜೊತೆಗೆ ಒಂದು ಒರಿಜಿನಲ್ ಅಡಾಪ್ಟರ್ ಬರ್ತಾ ಇದೆ. ಜೊತೆಗೆ ಒಂದು ಸಾವಿರದ ಐನೂರು ರೂಪಾಯಿ ವರ್ತ್ ಇರತಕ್ಕಂಥ ಒಂದು ಲ್ಯಾಪ್ಟಾಪ್ ಬ್ಯಾಗ್ ಸಹಿತ ಫ್ರೀ ಆಫ್ ಕಾಸ್ಟ್ ಆಗಿ ಕೊಡ್- ಕೊಡ್ತಾ ಇದ್ದಾರೆ. ಹೌದು, ಕೇವಲ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಮೊಬೈಲ್ ಫೋನ್ ಬೆಲೆಗಿಂತ ಕಡಿಮೆ ಬೆಲೆಗೆ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ನಿಮ್ಮ ಮಕ್ಕಳಿಗೆ ಮೊಬೈಲ್ ಫೋನ್ ಕೊಡಿಸೋ ಬದಲಾಗಿ ಲ್ಯಾಪ್ಟಾಪ್ ಕೊಡಿಸಿ. ತುಂಬ ಜನರಿಗೆ ಒಂದು ನಾಲೆಜ್ ಬರುತ್ತೆ, ಕಂಪ್ಯೂಟರ್ನ ಬಗ್ಗೆ ಒಂದು ಹೆಚ್ಚಿನ ನಾಲೆಜ್ ಅವ್ರಿಗೆ ಬರುತ್ತೆ. ಅತಿ ಕಡಿಮೆ ಬೆಲೆಗೆ ಈ ಒಂದು ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಹೌದು, ಈ ಒಂದು ಸಮ್ಮರ್ ವೆಕೇಶನಲ್ಲಿ ನಿಮ್ಮ ಮಕ್ಕಳಿಗೆ ನೀವೇನಾದರೂ ಕಂಪ್ಯೂಟರ್ ನಾಲೆಜ್ ಕೊಡಿಸ್ಬೇಕು ಅಂತ ಕ್ಲಾಸಸ್ಗಳಿಗೆ ಸೇರಿಸ್ತಾ ಇದ್ದೀರಾ ಅಂತಂದರೆ, ಅಥವಾ ನೀವೇನಾದರೂ ನಿಮ್ಮ ಒಂದು ಶಾಪ್ಗಳಿಗೆ ಬಿಲ್ಲಿಂಗ್ ತೆಗೆಯೋಕ್ಕೆ ಅಥವಾ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ ಕೆಲಸಗಳಿಗೆ ಹತ್ತು ಸಾವಿರ ರೂಪಾಯಿ ಒಳಗಡೆ ಒಂದು ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ, ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಏನೆಲ್ಲ ಒಂದು ಕಾನ್ಫಿಗರೇಷನ್ ಇದೆ, ಏನೆಲ್ಲ ಒಂದು ಕೆಲಸಗಳಾಗುತ್ತೆ, ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡ್ಬೋದಾ, ಹೇಗೆ ಪರ್ಚೇಸ್ ಮಾಡೋದು, ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ವಾರಂಟಿ ಹೇಗಿರುತ್ತೆ, ಯಾವ ರೀತಿ ಲ್ಯಾಪ್ಟಾಪ್ನ ತಗೊಳ್ಳೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಇಷ್ಟು ಕಡಿಮೆ ಬೆಲೆಗೆ ಲ್ಯಾಪ್ಟಾಪ್ ಸಿಗ್ತಾ ಇದೆ ಅಂತಂದರೆ ತುಂಬ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಏನು ಕಾನ್ಫಿಗರೇಷನ್ ಕೊಡ್ತಾ ಇದ್ದಾರೆ ಅಂತ. ನೋಡ್ತಾ ಇದ್ರೆ ಎಚ್ ಪಿನಲ್ಲಿ ಇದು ಕಾರ್ಪೊರೇಟ್ ಸೆಗ್ಮೆಂಟಲ್ಲಿ ಲ್ಯಾಪ್ಟಾಪ್ ಬರ್ತಾ ಇದೆ. ಸೊ ಕಾರ್ಪೊರೇಟ್ ಸೆಗ್ಮೆಂಟ್ ಲ್ಯಾಪ್ಟಾಪ್ಗಳು ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಫೋರ್ಟೀನ್ ಇಂಚಸ್ ಒಂದಿಗೆ ಬರ್ತಾ ಇದೆ. H P ProBook six forty G one series ಇದು. ಸೊ ಇದರಲ್ಲಿ ನಿಮಗೆ ನಾಲ್ಕು ಜಿ ಬಿ ರ್ಯಾಮ್ ಬರುತ್ತೆ, ಐನೂರು ಜಿ ಬಿ ಹಾರ್ಡ್ ಡಿಸ್ಕ್ ಬರುತ್ತೆ. I five four ಜನರೇಷನ್ಗೆ laptop ನಿಮಗೆ ಸಿಗ್ತಾ ಇರುವಂಥದ್ದು. ಏನೆಲ್ಲ ಕೆಲಸಗಳನ್ನು ಈ ಲ್ಯಾಪ್ಟಾಪ್ನಲ್ಲಿ ನೀವು ಮಾಡ್ಬೋದು ಅಂತ ನೋಡಿದರೆ, ಸೊ ನೀವೇನಾದ್ರೂ ನಿಮ್ಮ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡಿಸ್ತೀರಾ ಅಂತಂದರೆ ಆರಾಮಾಗಿ ಅವರು ಟೈಪಿಂಗ್ ಟ್ಯೂಟರ್ ಹಾಕೊಂಡು ಟೈಪಿಂಗ್ನ ಪ್ರಾಕ್ಟೀಸ್ ಮಾಡ್ಬೋದು. ಆಮೇಲೆ ಎಮ್ ಎಸ್ ಆಫೀಸ್ ವರ್ಕ್ಗಳಿಗೆ, ಎಕ್ಸೆಲ್ ವರ್ಕ್ಗಳಿಗೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಎಲ್ಲ ಕೆಲಸಗಳಿಗೆ ಈ ಲ್ಯಾಪ್ಟಾಪ್ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನೀವೇನಾದರೂ ಕಮರ್ಷಿಯಲ್ ಪರ್ಪಸ್ಗೆ ನೋಡ್ತಾ ಇದ್ದೀರಾ ಅಂದ್ರೂ ಸಹಿತ ಬಿಲ್ಲಿಂಗ್ ತೆಗೆಯೋಕ್ಕೆ, ಅಷ್ಟೇ ಅಲ್ಲದೆ ಡೇ ಟು ಡೇ ಯೂಸೇಜ್ಗೆ, ಗ್ರಾಮೀಣ ಕೇಂದ್ರಗಳಿಗೆ, ಸಿ ಎಸ್ ಸಿ ಕೇಂದ್ರಗಳಿಗೆ, ಎಲ್ಲ ಒಂದು ಕೆಲಸಗಳಿಗೆ ಇದು ಲ್ಯಾಪ್ಟಾಪ್ ನಿಮಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಫೋರ್ಟೀನ್ ಇಂಚಸ್ ಸೆಗ್ಮೆಂಟಲ್ಲಿ ಬರ್ತಾ ಇದೆ. ನೋಡ್ತಾ ಇದ್ರೆ ಒಂದು ಒಂದು ಸೂಪರ್ ಕಂಡೀಷನ್ ಲ್ಯಾಪ್ಟಾಪ್ ಸಿಗ್ತಾ ಇದೆ. ಈ ಒಂದು ಲ್ಯಾಪ್ಟಾಪ್ನ ಪೋರ್ಟ್ಸ್ ಬಗ್ಗೆ ಮಾತಾಡೋದ್ರೆ, ನೋಡ್ತಾ ಇದ್ರೆ ಲ್ಯಾಪ್ಟಾಪ್ನಲ್ಲಿ ನಿಮಗೆ ನಾಲ್ಕು ಯು ಎಸ್ ಬಿ ಪೋರ್ಟ್ನ ಕೊಟ್ಟಿದ್ದಾರೆ. ಜೊತೆಗೆ ಲ್ಯಾನ್ ಕೇಬಲ್ ಕನೆಕ್ಷನ್ ಸಹಿತ ನಮಗೆ ಆಪ್ಷನ್ ಕೊಟ್ಟಿರುವಂಥದ್ದು. ಅಷ್ಟೇ ಅಲ್ಲದೆ ಒಂದು ಹೆಡ್ಫೋನ್ ಜಾಕ್ ಸಹಿತ ಇಲ್ಲಿ ಸಿಗ್ತಾ ಇದೆ. ಡಿ ಪಿ ಪೋರ್ಟ್ನೊಂದಿಗೆ ಒಂದು ಲ್ಯಾಪ್ಟಾಪ್ ಬರ್ತಾ ಇದೆ. ಇನ್ ಕೇಸ್ ನೀವೇನಾದರೂ ರ್ಯಾಮ್ನ ಎಕ್ಸ್ಟೆಂಡ್ ಮಾಡ್ತೀರಾ ಅಂದ್ರೆ ಸಹಿತ ಇನ್ನೂ ನಾಲ್ಕು ಜಿ ಬಿ ರ್ಯಾಮ್ನ ಎಕ್ಸ್ಟೆಂಡ್ ಮಾಡಿಕೊಂಡು ಎಲ್ಲ ಒಂದು ಕೆಲಸಗಳನ್ನು ಮಾಡ್ಕೊಳ್ಬೋದು.
ಅತಿ ಕಡಿಮೆ ಬೆಲೆಗೆ ಕೇವಲ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಈ ಬೆಲೆಗೆ ನಿಮಗೆ ಮೊಬೈಲ್ ಫೋನ್ ಸಹಿತ ಬರಲ್ಲ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಒಂದು ಒರಿಜಿನಲ್ ಅಡಾಪ್ಟರ್ ಮತ್ತು ಸಾವಿರದ ಐದುನೂರು ರೂಪಾಯಿ ಇರತಕ್ಕಂಥ ಬ್ಯಾಗ್ ಸಹಿತ ನಿಮಗೆ ಸಿಗ್ತಾ ಇದೆ. ಸೊ ನೇರವಾಗಿ ನಮ್ಮ ದುತಿ ಇನ್ಫೋಟೆಕ್ ದಾವಣಗೆರೆ ಆಫೀಸ್ಗೆ ಬಂದುಬಿಟ್ಟು ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ, ಆರಾಮಾಗಿ ಕುತ್ಕೊಂಡು ವೆರಿಫೈ ಮಾಡಿಬಿಟ್ಟು ಲ್ಯಾಪ್ಟಾಪ್ಗಳನ್ನು ಆರಾಮಾಗಿ ತೊಗೊಂಡು ಹೋಗ್ಬೋದು. ಸೊ ಇಷ್ಟು ಕಡಿಮೆ ಬೆಲೆಗೆ ನಿಮಗೆ ಲ್ಯಾಪ್ಟಾಪ್ ಎಲ್ಲಿ ಸಿಗಲ್ಲ ಅಂತ ಹೇಳ್ಬೋದು. ಈ ಒಂದು ಬಜೆಟ್ನಲ್ಲಿ ಹತ್ತು ಸಾವಿರ ರೂಪಾಯಿ ಒಳಗಡೆ ಲ್ಯಾಪ್ಟಾಪ್ ನೋಡ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಕೊಲೀಗ್ಸ್ಗೆ, ಅಕ್ಕಪಕ್ಕದ ಮನೆಯವ್ರಿಗೆ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಸಹಿತ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಲ್ಯಾಪ್ಟಾಪ್ ನೋಡೋದಾದ್ರೆ ಎಚ್ ಪಿನಲ್ಲಿ EliteBook four forty G six ಅಂತ ಆಯ್ತಾ. ತುಂಬ ಜನ ಪೇರೆಂಟ್ಸ್ ನಂಗೆ ಫೋನ್ ಮಾಡ್ತಾ ಇರ್ತಾರೆ, ನನ್ನ ಮಗ ಅಥವಾ ಮಗಳು ಎಂ ಬಿ ಎ ಮಾಡ್ತಾ ಇದ್ದಾರೆ ಅಥವಾ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ಲ್ಯಾಪ್ಟಾಪ್ ಕೊಡಿ, ಅದು ಏಯ್ಟ್ ಜನ್ರೇಷನಲ್ಲಿ ಟೆನ್ ಜನ್ರೇಷನ್ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಈ ಒಂದು ಜಿ ಸಿಕ್ಸ್ ಮಾಡೆಲ್ ಒಂದು ಬೆಟರ್ ಆಗಿರ್ತಕ್ಕಂಥ ಆಪ್ಷನ್ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಈ ಒಂದು ಇಲೈಟ್ ಬುಕ್ ಸೀರೀಸ್ನಲ್ಲಿ ನಿಮಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಲ್ಯಾಪ್ಟಾಪ್ ಸಿಗ್ತಾ ಇದೆ. ಕಂಪ್ಲೀಟ್ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಸಿಗ್ತಾ ಇರುವಂಥದ್ದು. ಕಂಪ್ಲೀಟ್ ನೋಡ್ತಾ ಇದ್ರೆ ಯಾವುದೇ ಒಂದು ಸ್ಕ್ರಾಚಸ್ ಸಹಿತ ಇಲ್ಲ. ಇಲ್ಲಿ ಒಂದು ಸಿಲ್ವರ್ ಕಲರ್ ಬರ್ತಾ ಇದೆ. ಸೊ ಇದರ ಕಾನ್ಫಿಗರೇಷನ್ ಬಂದ್ಬಿಟ್ಟು ನಿಮಗೆ I five eight generation ಸಿಗ್ತಾ ಇರುವಂಥದ್ದು. ಎಂಟು ಜಿ ಬಿ ರ್ಯಾಮ್ ಮತ್ತು ಐನೂರ ಹನ್ನೆರಡು ಜಿ ಬಿ ಒಂದು ಎಸ್ ಎಸ್ ಡಿ ಒಂದಿಗೆ ಬರ್ತಾ ಇದೆ. ಇನ್ ಕೇಸ್ ಇನ್ನೂ ಒಂದು ಏಯ್ಟ್ ಜಿ ಬಿ ರ್ಯಾಮ್ ಹಾಕೋತೀರ ಅಂದ್ರೆ ಸಹಿತ ಸ್ಲಾಟ್ನ ಇಲ್ಲಿ ಕೊಟ್ಟಿರುವಂಥದ್ದು. ನೋಡ್ತಾ ಇದ್ರೆ ಒಂದು ಫೋರ್ಟೀನ್ ಇಂಚಸ್ ಸ್ಕ್ರೀನ್ ಒಂದಿಗೆ ಬರ್ತಾ ಇದೆ. ವೆಬ್ ಕ್ಯಾಮ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ಲ್ಯಾಪ್ಟಾಪ್ನ ಒಂದು ಕಡೆ ಭಾಗದಲ್ಲಿ ಯು ಎಸ್ ಬಿ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ಹೆಡ್ಫೋನ್ ಹಾಕೊಳ್ಳೋಕ್ಕೆ ಆಪ್ಷನ್ ಕೊಟ್ಟಿರುವಂಥದ್ದು, ಎಸ್ ಡಿ ಕಾರ್ಡ್ ಹಾಕೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ದಾರೆ ಒಂದು ಲ್ಯಾನ್ ಕೇಬಲ್ಗೆ ಅಂತ ಆಪ್ಷನ್ ಕೊಟ್ಟಿರುವಂಥದ್ದು. ಜೊತೆಗೆ ಒಂದು H D M I port ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಯು ಎಸ್ ಬಿ ಪೋರ್ಟ್ ಕೊಟ್ಟಿರುವಂಥದ್ದು. ಆಮೇಲೆ ಟೈಪ್ ಸಿ ಪೋರ್ಟ್ನೊಂದಿಗೆ ಸಹಿತ ಈ ಲ್ಯಾಪ್ಟಾಪ್ ಬರ್ತಾ ಇದೆ. ಸೊ ಕೇವಲ ಸ್ಟೂಡೆಂಟ್ಸ್ಗೆ ಅಷ್ಟೇ ಅಲ್ಲ, ಇನ್ ಕೇಸ್ ನೀವೇನಾದರೂ ಬಿಸ್ನೆಸ್ ಪರ್ಪಸ್ಗೆ ತಗೋತೀರಾ ಅಂದ್ರೂ ಸಹಿತ ಈ ಲ್ಯಾಪ್ಟಾಪ್ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಸ್ಟೂಡೆಂಟ್ಸ್ ಏನಾದರೂ ಕೋಡಿಂಗ್ ಮಾಡ್ತೀರಾ ಅಂತಂದರೆ, ವೆಬ್ ಡಿಸೈನ್ ಮಾಡ್ತೀರಾ ಅಂತಂದರೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಎಲ್ಲ ಕೆಲಸಗಳಿಗೆ ಯೂಸ್ಫುಲ್ ಆಗುತ್ತೆ. ಬಿಸ್ನೆಸ್ ಪರ್ಪಸ್ಗೆ ಕಮರ್ಷಿಯಲ್ ಯೂಸ್ ತಗೋತೀರಾ ಅಂತಂದರೆ ನಿಮಗೆ ಬಿಲ್ಲಿಂಗ್ ತೆಗೆಯೋಕ್ಕೆ, ಎಮ್ ಎಸ್ ಆಫೀಸ್ ಕೆಲಸಗಳಿಗೆ, ಎಕ್ಸೆಲ್ ವರ್ಕ್ಗಳಿಗೆ, ಮಲ್ಟಿ ಟಾಸ್ಕಿಂಗ್ ಕೆಲಸಗಳಿಗೆ, ಗ್ರಾಮೋನ್ ಕೇಂದ್ರಗಳಿಗೆ, ಸಿ ಎಸ್ ಸಿ ಕೇಂದ್ರಗಳಿಗೆ ಎಲ್ಲದಕ್ಕೂ ಸೂಪರಾಗಿ ಯೂಸ್ಫುಲ್ ಆಗ್ತಕ್ಕಂಥ ಒಂದು ಲ್ಯಾಪ್ಟಾಪ್ ಇದು. ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಕೇವಲ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಇದ್ರ ಜೊತೆಗೂ ಸಹಿತ ನಿಮಗೆ ಒಂದು ಒರಿಜಿನಲ್ ಅಡಾಪ್ಟರ್ ಮತ್ತು ಒಂದು ಬ್ಯಾಗ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇರುವಂಥದ್ದು. ಸೊ ಈ ಒಂದು ಎರಡೂ ಲ್ಯಾಪ್ಟಾಪ್ನ ಹೊರತುಪಡಿಸಿದರೆ ಇನ್ನೊಂದು ಸೂಪರ್ ಆಗಿರ್ತಕ್ಕಂಥ ಲ್ಯಾಪ್ಟಾಪ್ ಇದೆ. ಈ ಈ ಲ್ಯಾಪ್ಟಾಪ್ನ ನಾನು ಈ ಮೂರನೇ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇರುವಂಥದ್ದು. ಸೊ ನೋಡ್ತಾ ಇದ್ರೆ ಫುಜಿತ್ಸು ಬ್ರ್ಯಾಂಡಲ್ಲಿ ಆಯಿತಾ. ಸೊ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಬೆಂಕಿ ಲ್ಯಾಪ್ಟಾಪ್ ಇದು. ಸೊ ಏನಕ್ಕೆ ಅಂತಂದರೆ ಈ ಲ್ಯಾಪ್ಟಾಪ್ನಲ್ಲಿ ನಿಮಗೆ ಕ್ಸಿಯಾನ್ ಪ್ರೊಸೆಸರ್ ಬರ್ತಾ ಇರುವಂಥದ್ದು, ವಿಂಡೋಸ್ ಲೆವೆನ್ ಸಹಿತ ಇದರಲ್ಲಿ ಸಪೋರ್ಟ್ ಆಗುತ್ತೆ. ಸೊ ಕಂಪ್ಲೀಟ್ ಒಂದು ಹೆವಿ ಇರ್ತಕ್ಕಂಥ ಲ್ಯಾಪ್ಟಾಪ್ ಇದು. ಇನ್ ಕೇಸ್ ಅತಿ ಕಡಿಮೆ ಬೆಲೆಗೆ ನೀವೇನಾದರೂ ಒಂದು ವಿಡಿಯೋ ಎಡಿಟಿಂಗಿಗೆ, ಡಿಸೈನಿಂಗಿಗೆ, ಕೋಡಿಂಗ್ ಪರ್ಪಸ್ಗೆ, ಅಷ್ಟೇ ಅಲ್ಲದೆ ವಿಶೇಷವಾಗಿ ಸಿವಿಲ್ ಸ್ಟೂಡೆಂಟ್ಸ್ ಏನಾದರೂ two thousand twenty four AutoCAD run ಮಾಡ್ತೀರಾ ಅಂತಂದ್ರೆ ಸಹಿತ ಈ ಲ್ಯಾಪ್ಟಾಪ್ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಇದರ ಬೆಲೆ ಬಂದ್ಬಿಟ್ಟು ಕೇವಲ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲಿ ನಿಮಗೆ ವಿಶೇಷವಾಗಿ ನಾಲ್ಕು G B Nvidia Quadro graphics card ಇರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ತರ್ಟಿ ಟು ಜಿ ರ್ಯಾಮ್ನೊಂದಿಗೆ five twelve G B S S D ಒಂದಿಗೆ ಬರ್ತಾ ಇದೆ. ಇನ್ನು ನೀವು ಎಕ್ಸ್ಟೆಂಡ್ ಮಾಡ್ತೀರಾ ಅಂದ್ರೆ ಸಹಿತ ನೀವು ಔಟ್ಸೈಡಿಂದನೇ ಇದಕ್ಕೆ ಅಪ್ ಟು ಒನ್ ಟಿ ಬಿವರೆಗೂ ಹಾರ್ಡ್ ಡಿಸ್ಕ್ ಹಾಕೋಬೋದು ಅಥವಾ ಎಸ್ ಎಸ್ ಡಿ ಹಾಕೋಬೋದು, ಸಾಟಾ ಎಸ್ ಎಸ್ ಡಿನ. ಅಷ್ಟೇ ಅಲ್ಲದೆ ಆರಾಮಾಗಿ ಎಲ್ಲ ಕೆಲಸಗಳು ಒಂದು ವರ್ಕ್ ಆಗ್ತಕ್ಕಂಥ ಒಂದು ಲ್ಯಾಪ್ಟಾಪ್ ಇದು. ಸೊ ಇದರ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಒಂದು ಕಡೆ ಭಾಗದಲ್ಲಿ ಚಾರ್ಜಿಂಗ್ ಆಪ್ಷನ್ ಕೊಟ್ಟರೆ, ಇದರಲ್ಲಿ ಲ್ಯಾನ್ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಡಿ ಪಿ ಆಪ್ಷನ್ ಕೊಟ್ಟಿರುವಂಥದ್ದು, ಟೈಪ್ ಸಿ ಕೇಬಲ್ನೊಂದಿಗೆ ಬರ್ತಾ ಇದೆ. ಎರಡು three point zero U S B option ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಬಾಕ್ಸಲ್ಲಿ ನೋಡ್ತಾ ಇದ್ದಾರೆ, ಒಂದು ಪೆನ್ಡ್ರೈವ್ ಹಾಕೋಕ್ಕೆ ಮತ್ತೊಂದು ಯು ಎಸ್ ಬಿ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಎಲ್ಲ ಒಂದು ಕೆಲಸಗಳಿಗೆ ಒಂದು ಕಂಪ್ಲೀಟ್ ಒಂದು ವರ್ಕ್ ಸ್ಟೇಷನ್ ಅಂತಲೇ ಹೇಳ್ಬೋದು. ಈ ಒಂದು ಜಿಯಾನ್ ಪ್ರೊಸೆಸರ್ನ ಯೂಸ್ವಲ್ ಏನು ಮಾಡ್ತಾರೆ, ಸರ್ವರ್ಗಳಲ್ಲಿ ಯೂಸ್ ಮಾಡ್ತಾರೆ. ಸೊ ಇದರ ಒಂದು ಬೇಸ್ ಕ್ಲಾಕ್ ಸ್ಪೀಡ್ ಬಂದ್ಬಿಟ್ಟು ನಿಮಗೆ three point zero giga hertz ಅಂತ ಹೇಳ್ಬೋದು. ಸಖತ್ತಾಗಿ ಯೂಸ್ಫುಲ್ ಆಗ್ತಕ್ಕಂಥ ಲ್ಯಾಪ್ಟಾಪ್ ಇದು. ತುಂಬ ಹೆವಿ ಇದೆ. ಇನ್ ಕೇಸ್ ನೀವೇನಾದರೂ ಕಡಿಮೆ ಬೆಲೆಗೆ ಒಂದು ಗೇಮಿಂಗ್ ಪರ್ಪಸ್ಗೆ ಅಥವಾ ವಿಡಿಯೋ ಎಡಿಟಿಂಗ್ ಪರ್ಪಸ್ಗೆ, ಡಿಸೈನಿಂಗ್ ಪರ್ಪಸ್ಗೆ ನೋಡ್ತೀರಾ ಅಂತಂದರೆ ಈ ಲ್ಯಾಪ್ಟಾಪ್ ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಎಲ್ಲ ಲ್ಯಾಪ್ಟಾಪ್ಗಳ ಜೊತೆಗೆ ನಿಮಗೆ ಒಂದು ಒರಿಜಿನಲ್ ಅಡಾಪ್ಟರ್ ಮತ್ತು ಬ್ಯಾಗ್ ಫ್ರೀ ಆಫ್ ಕಾಸ್ಟ್ ಸಿಗ್ತಾ ಇದೆ. ಈ ಆಫರ್ ಕೇವಲ ಇದೇ ಬರುವ ಒಂದು ಮೂವತ್ತೊಂದನೇ ತಾರೀಕಿನವರೆಗೂ ಮಾತ್ರ ಇರುತ್ತೆ. ಸೊ ಅದು ಯುಗಾದಿ ಬಂಪರ್ ಆಫರ್ ಅಂತ ಹೇಳ್ಬೋದು. ಈ ಒಂದು ಆಫರ್ಗಳನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅತಿ ಕಡಿಮೆ ಬೆಲೆಗೆ ಲ್ಯಾಪ್ಟಾಪ್ನ ಒಂದು ಹುಡುಕ್ತಾ ಇರ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಕೊಲೀಗ್ಸ್ಗೆ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ. ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡೋದಾದ್ರೆ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ನೇರವಾಗಿ ನೀವು ಆರ್ಡರ್ನ ಬುಕ್ ಮಾಡ್ಬೋದು. ಇಲ್ಲ ಅಂತಂದರೆ ಮೈ ಪಿ ಸಿ ಮೇಕರ್ ಅಂತ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟ್ ಮೂಲಕ ಸಹಿತ ನೀವು ಪರ್ಚೇಸ್ ಮಾಡ್ಬೋದು. ನಮ್ಮಲ್ಲಿ credit card E M I option ಸಹಿತ ಇದೆ. ನೇರವಾಗಿ ನಮ್ಮ ಆಫೀಸ್ಗೆ ವಿಸಿಟ್ ಮಾಡಿ. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಒಂದು ಸ್ಟೋರ್ Location ಕೊಟ್ಟಿರ್ತೀನಿ. Davanagere ಯಲ್ಲಿ ನಮ್ಮ ಆಫೀಸ್ ಇದೆ. ವಿಸಿಟ್ ಮಾಡಿ credit card E M I ಮೂಲಕ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.